ಆಕಸ್ಮಿಕವಾಗಿ ಕೀಟನಾಶಕ ಹುಲ್ಲು ಸೇವಿಸಿ ರೈತರ ಮೂರು ಎಮ್ಮೆಗಳ ಸಾವು. ಜಮೀನಲ್ಲಿ ಆಕಸ್ಮಿಕವಾಗಿ ಕೀಟನಾಶಕ ಹುಲ್ಲು ಸೇವಿಸಿ ರೈತರ ಮೂರು ಎಮ್ಮೆಗಳು ಸಾವನ್ನಪ್ಪಿರುವ ಘಟನೆ ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ತಂಬೂರು ಗ್ರಾಮದಲ್ಲಿ ಮಂಗಳವಾರ ಸಾಯಂಕಾಲ ನಡೆದಿದೆ. ಗ್ರಾಮದ ರೈತನಾದ ದಯಾನಂದ ಪರವಾಪುರ್ ಎಂಬ ರೈತರ ನಾಲ್ಕು ಎಮ್ಮೆಗಳಲ್ಲಿ ಮೂರು ಎಮ್ಮೆಗಳು ಸಾವನ್ನಪ್ಪಿವೆ ಅಂತ ತಿಳಿದು ಬಂದಿದೆ. ಇನ್ನು ಒಂದು ಎಮ್ಮೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ದು, ಬುಧವಾರ ಬೆಳಗ್ಗೆ ಪಶು ಆಸ್ಪತ್ರೆ ವೈದ್ಯರು ಚಿಕಿತ್ಸೆ ನೀಡಿದ್ದಕ್ಕೆ ಎಚ್ಚರಗೊಂಡಿದೆ ಅಂತ ತಿಳಿದು ಬಂದಿದೆ. ಮಂಗಳವಾರ ಜಮೀನಿಗೆ ಹುಲ್ಲು ಮೇಯಿಸೋಕೆ ತೆರಳಿದಾಗ ಕೀಟನಾಶಕ ಹುಲ್ಲು ತಿಂದು ಮನೆಗೆ ಬಂದ ಮೇಲೆ ಕೆಳಗೆ ಬಿದ್ದು ಒದ್ದಾಡ್ತಾ ಇದ್ದನ್ನು ಕಂಡು ಬಂದಿವೆ. ಸಮಯಕ್ಕೆ ಸರಿಯಾಗಿ ವೈದ್ಯರು ಬಾರದಿದ್ದಕ್ಕೆ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರೈತನು ಗಾಬರಿಗೊಂಡು ಪಶು ಆಸ್ಪತ್ರೆ ಸಹಾಯವಾಣಿ ಒಂದು ಒಂಬತ್ತು ಆರು ಎರಡಕ್ಕೆ ಹಾಗೂ ಪಶು ಆಸ್ಪತ್ರೆ ವೈದ್ಯಾಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಎಮ್ಮೆಗಳು ದಿಢೀರನೆ ಕುಸಿದು ಬಿದ್ದು ಒದ್ದಾಡ್ತಾ ಇವೆ, ಸ್ಥಳಕ್ಕೆ ಬಂದು ಚಿಕಿತ್ಸೆ ನೀಡಿ ಸರ್ ಅಂತ ಹೇಳಿದಾಗ ನಮ್ಮದು ಐದು ಗಂಟೆಗೆ ಕೆಲಸ ಮುಗಿದಿದೆ, ನಾಳೆ ಬೆಳಗ್ಗೆ ಬರ್ತೇನೆ ಅಂತ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಎಮ್ಮೆಗಳು ಸಾವನ್ನಪ್ಪಿವೆ ಅಂತ ರೈತನು ಆರೋಪಿಸಿದ್ದಾನೆ. ನಾವು ದೂರವಾಣಿ ಕರೆ ಮಾಡಿ ತಿಳಿಸಿದಾಗ ಕೂಡಲೇ ಬಂದು ಚಿಕಿತ್ಸೆಯನ್ನು ನೀಡಿದರೆ ಎಮ್ಮೆಗಳು ಉಳಿತಾ ಇದ್ವು ಅಂತ ರೈತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಮೂರು ಎಮ್ಮೆಗಳ ಸಾವಿನಿಂದ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ್ದು, ಇನ್ನೊಂದು ಎಮ್ಮೆ ಸಾವು ಬದುಕಿನ ನಡುವೆ ಹೋರಾಡ್ತಾ ಇದೆ. ಸರ್ಕಾರದಿಂದ ರೈತನಿಗೆ ಸೂಕ್ತ ಪರಿಹಾರ ನೀಡಬೇಕು ಅಂತ ರೈತ ಮುಖಂಡ ಪರಶುರಾಮ್ ಎತ್ತಿನಗುಡ್ಡ ಅವರು ಒತ್ತಾಯಿಸಿದ್ದಾರೆ. ಸಮಯದ ಅಭಾವದಿಂದ ಬರಲು ಆಗಿಲ್ಲ. ಒಂದು ಎಮ್ಮೆಗೆ ಚಿಕಿತ್ಸೆ ನೀಡಲಾಗಿದೆ, ಉಳಿದ ಮೂರು ಎಮ್ಮೆಗಳು ಸಾವನ್ನಪ್ಪಿದ್ದು ಪಂಚನಾಮೆ ನಡೆಸಿ ಪರಿಹಾರಕ್ಕೆ ಮೇಲಾಧಿಕಾರಿಗಳಿಗೆ ವರದಿ ನೀಡಲಾಗುವುದು ಅಂತ ತಾಲೂಕು ಪಶು ಆಸ್ಪತ್ರೆ ವೈದ್ಯಾಧಿಕಾರಿ ದೇವೇಂದ್ರ ಲಮಾಣಿ ಅವರು ತಿಳಿಸಿದ್ದಾರೆ. ವರದಿ ಪ್ರಕಾಶ್ ದುಪ್ಪದ್, MAHAYUDDHA NEWS, ಕಲಘಟಗಿ.
ರಿಜಿಸ್ಟರ್ ಆಗಿದೆ, ಹತ್ತು ರಿಜಿಸ್ಟರ್ ಆಗಿದೆ. ಅವನ್ನೆಲ್ಲವನ್ನು ನೋಡ್ಬೇಕಲ್ಲ, ಎಲ್ಲದೂ ಇಂಥ ಪ್ರಾಬ್ಲಮ್ ಇರ್ತದೆ.
ಸರ್, ನಿಮ್ಗೇನು ಅಂತೇಳಿ ನೀವು ಒಂಬತ್ತರಿಂದ ಐದು ಅಂತೀರಿ ಅಲ್ಲ, ಒಂದ್ ನಿಮಿಷ, ಒಂಬತ್ತರಿಂದ ಐದು ಅಂತೀರಿ.
ಅವ್ರ ಹತ್ರನೇ ಮಾತಾಡ್ತೀನಿ.
ಟೈಮ್ ಮೇಂಟೈನ್ ಮಾಡಕ್ ಹೋಗ್ಬೇಡ್ರಿ, ಬಂದು ಅಟೆಂಡ್ ಮಾಡ್ರಿ. ನೀವು ಆದ್ರೂ ಆತು, ಅವ್ರಾದ್ರೂ ಆತು.
ಇದು ನನಗಾಗಲ್ಲ, ಅದು ಪ್ರಯಾರಿಟಿ ಇರ್ತದೆ.
ಹಾ, ಇಲ್ಲ ನೀವಿಲ್ಲ ಅಂದ್ರು
ಪ್ರಯಾರಿಟಿ ಮೇಲೆ ಬರ್ತಾರೆ ಅವ್ರು, ಹೆಂಗೆ ರಿಜಿಸ್ಟರ್ ಮಾಡಿರ್ತಾರೆ.
ಅಲ್ಲ, ರಿಜಿಸ್ಟರ್ ಸರ್, ಇಂಥ ಇಂಥ
ಮಾನವೀಯತೆಯಿಂದ ಗೌರ್ಮೆಂಟ್ ಡ್ಯೂಟಿ ಅಲ್ಲ,
ನನಗಿದೆ
ಸಮಸ್ಯೆ ಈಗ ಮ- ಈಗ
ಮನುಷ್ಯತ್ವ ಅನ್ನೋದು ಇದ್ದವ್ರಾದ್ರೆ ಬರ್ತಾರ.
ನೋಡ್ರಿ
ಜ್ವರ ಇಲ್ಲ, ಜ್ವರ ಬಂದೈತಿ, ಸಮ್ ಏನೋ ಮೇವು ತಿನ್ನುವುದ್ರ
ಹಾ,
ನೋಡ್ರಿ ಯಜಮಾನ್ರಿ, ನೀವು ಸಣ್ಣರಿದ್ದೀರ, ಅರವತ್ಮೂರು ವರ್ಷ ಇದೆ.
ಆ ಮಾತು ಬೇರೆ.
ನಾನು ಸರ್ವಿಸ್ ಮಾಡಿ ಹೊರಗಡೆ ಬಂದಿದ್ದೀನಿ. ಇದ್ರ ಬಗ್ಗೆ ಮೂವತ್ತೆರಡು ವರ್ಷ ನಾನು ಸರ್ವಿಸ್ ಮಾಡಿ ಬಂದಿದ್ದೀನಿ. ಇದ್ರ ಬಗ್ಗೆ ಕಾಳಜಿ ಇದೆ ನನಗೆ.
ಇಲ್ಲ, ನಿಮಗ್ ಕಾಳಜಿ ಇದೆ ಸರ್. ನೀವು ಎಲ್ಲ ಮುಂದಿನವ್ರಿಗೆ ಹೇಳಾಕತ್ತೆ, ನಿಮ್ಮದ ನೆಗ್ಲಿಜೆನ್ಸ್ ಇಡುವನ ನೀವ್ ಇಲ್ಲ ಅಂದ್ರೆ ಡ್ಯೂಟಿ ಮೇಲೆ
ನಾನ್ ಬೇರೆ ಹೇಳಲ್ಲ.
ಈಗ ಅವ ಫೋನ್ ಹಚ್ಚಿ ಹೇಳಿದ್ರೆ ನೀ ಡಿ ಸಿ ಹೇಳ್ಕೊ ಬರ್ದಿಲ್ಲ ಅಂತ ಹೇಳಿದ್ನಂತ, ಮತ್ತೆ ಎದ್ರಲ್ಲಿ ಹೊಡಿಬೇಕ ಅವನ?
ಇದ್ದಾರವ್ರ ಬಂದಿದ್ರ ಈಗ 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 ನೋಡ್ರಿ, ನೀವು ಬಂದ್ ಇಷ್ಟು ಬಿಟ್ಟು ಬಂದು ಉಳಿದ
ಅವಂದ್ ಹೇಳತ್ತಿದ್ದೆ, ನಿಂಬದೆಲ್ಲ ಹೇಳುದ.
ಹ್ಞೂ ಹ್ಞೂ ಡಿಪಾರ್ಟ್ಮೆಂಟ್ ಅವ್ರು ಬರ್ತಾರೆ, ಅವ್ರಿಗೆ ಜವಾಬ್ದಾರಿ ಇನ್ನೊಬ್ಬರಿಗೆ
ಅವ್ರು ಬರ್ಲಿ, ಅವ್ರ ಆಂಬುಲೆನ್ಸ್ ಫೋನ್ ಹಚ್ಚಾನ, ಹಚ್ಚಿದಾಗ ನಾನು ಡ್ಯೂಟಿ ಮುಗ್ದದ ಮುಗಿತೀನಿ ಹೇಳಿದ್ರೆ ಡಿ ಸಿ ಹೇಳ್ಕೊ ಅಂತ ಹೇಳ್ತಾನಂತ.
ಆಯ್ತು ಆಯ್ತು ಆಯ್ತು.
ಅವನ ಎದ್ರಲ್ಲಿ ಹೊಡಿಬೇಕಂತ ಕೇಳಿದ್ನ ನಿಮ್ಮನ್ನಂತಲ್ಲ.
ಹೇಳ್ತಾರೋ ಅವ್ರಿಗೆ ನೀವು ಸ್ವಲ್ಪ ಅವ್ರಿಗೆ ಹೇಳ್ರಿ, ಮಾನವೀಯತೆ ದೃಷ್ಟಿಯಿಂದ ಬರಾಕ್ ಹೇಳ್ರಿ, ಡ್ಯೂಟಿನ ಮುಖ್ಯ ಅಲ್ಲ.
ಹಾ, ಬರೀ ಸಂಬಳಕ್ಕಾಗಿ ನೌಕರಿ ಮಾಡೋದಲ್ಲ, ಸ್ವಲ್ಪ ಹಿಂಗ್ ಸಾಯಕತ್ತಾವ ಅನ್ನೋದಕ್ಕಾರ ಬರ್ಬೇಕಲ್ಲ.
ಈಗ ನೋಡಿ ಸರ್, ಎಷ್ಟು ಏನು ಬರ್ತೈತಿ ಹೇಳ್ರಿ.
ಅವು ಸಾಯು ಸಾಯ್ತು ಹೋಗೋಲ್ವಾಗ ಮತ್ ಬೇರೆ
ಅವ್ರ ಇವ್ರಿಗೆ ಲಮಾನಿಯವ್ರಿಗೆ ಮಾತಾಡಿದ್ರಿ,
ಹೌದೌದು,
ನಮ್ಮ ಕ-
ಏನಂದ್ರ ಅವರು?
ನಾನು ಫೋನ ರಿಸೀವ್ ಮಾಡೋದುಂಟು.
ನಾವು ಈಗ
ನಿನ್ನೆ ಸಾಯಂಕಾಲದಿಂದ ಇವತ್ತು ಬೆಳಿಗ್ಗೆನೂ ಮಾಡಿದ್ರೆ ಫೋನ್ ರಿಸೀವ್ ಮಾಡಿಲ್ಲ ಅವ್ರು.
ಕಳಿಸ್ತಾನಂತ ಈಗ ಅವಂಗ ಬಾ
ಈಗ ನೆಕ್ಸ್ಟ್ ಇನ್ನೊಂದು ಸಾಯಂಕಾಲ ಇದಕ್ಕೆ ಮತ್ತೆ ಟ್ರೀಟ್ಮೆಂಟ್ ಐತೆ ಮಧ್ಯಾಹ್ನ. ಅವ್ರು ಯಾರಾದ್ರೂ ಸಿಬ್ಬಂದಿನ ಒಂದ್ ಸ್ವಲ್ಪ ಕರ್ಸಕ್ಕೆ ಹೇಳಿ, ಅವರಿಗೆ ಫಾಲೋ ಮಾಡಿ.
ಬರ್ತಾರಂತ ಬರ್ತಾರಂತ.
ನಾವು ನೆಕ್ಸ್ಟ್ ನೆಕ್ಸ್ಟ್ ವೆಯ್ಟ್ ಮಾಡಿ.
ಅಲ್ಲ ಆಯ್ತು ಸರ್, ಈಗ ನೋಡಿ ಸರ್, ನಿಮ್ಗೇನ್ ಹೇಳೋದು, ನಿಮ್ ಸರ್ವಿಸ್ ಆಗಿದೆ, ನಿಮ್ ಮೇಲೆ ಬ್ಲೇಮ್ ಅಲ್ಲ.
ಈ ಊರಿನಲ್ಲಿ ಇನ್ನೊಂದು ಇದೆ ಅಲ್ಲ, ಮಾಡಿ ಇಲ್ಲ
ನಿಮಗೆ ಇಂಥದ್ ಬಂತಂದ್ರು ಇಮಿಡಿಯೇಟ್ಲಿ ಮಾಡ್ರಿ.
ಖಂಡಿತವಾಗಿ.
ಏನ್ರ ಅದು ಹೌದಲ್ಲ, ನಿಮ್ಗೂ ಪುಣ್ಯ ಅದು.
ಏ ಇನ್ ಟೈಮ್ನ್ಯಾಗ ಬಂದಿದ್ರಿ ಎಲ್ಲಾನು ಒಳಗ್ಲಿಂದ ನಡ್ಕೊಂಡ್ ಬಂದಿದ್ದೆ ನೀವು.
ನೀವು ಸರ್ವಿಸ್ ಮಾಡ್ರಿ, ನಿಮ್ ನಿಮಗಂತಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಪುಣ್ಯ ಬರ್ತೈತಿ.
ಇಲ್ಲ, ನಿನ್ನೆ
ಗೋವು ಈ ಸಂತತಿ ಉಳಿಸ್ಬೇಕು ಅನ್ನೋದು ಇದಿರ್ತೈತಲ್ಲ. ಅವ್ರು ಸುಮ್ನೆ ಪೇಮೆಂಟ್ ತಗೊಂಡು ಒಂಬತ್ತಿಂದ ಐದು ಅಂತ ಹೇಳಿದ್ರು, ನಾಲ್ಕು ನಾವು ತೆಗಿತಾರೆ.
ಇಲ್ಲ ಇಲ್ಲ,
ಯಾರೋ ಒಬ್ರು ಕಳಿಸ್ಕೊಟ್ಟಿದ್ರು, ಅವು ಎರಡು ಉಳಿತಿದ್ವಲ್ಲ.
ಈಗ ಹೆಂಗಿರ್ತದೆ
ಮೂರ್ ಮೂರ್
ಮೂರು.
ಇನ್ನೊಂದು ನಿಮಗೆ ಮಾಹಿತಿ ಇಲ್ಲೇನೆ ನೀವೇನೆ ಒಂದ್ ಸ್ವಲ್ಪ
ಮಾಡ್ಬಿಟ್ಟಿದ್ರ ಆಗ್ಬಿಟ್ಟು ಸಮಸ್ಯೆ.
ಅಲ್ಲ,
ಮತ್
ನಾನ್
ರೈತರಿಗೆ ಸಮಸ್ಯೆ ನೀವು
ನಮ್ ಸಮಸ್ಯೆ
ಮಾಡಿಲ್ಲ, ನಾನ್
ಮಾಡತ್ತೀರಿ.
ನೀವು ಮಾಡಿಲ್ಲ ಅಂತ ಹೇಳ್ತಿಲ್ಲ, ನಿಮ್ ಡಿಪಾರ್ಟ್ಮೆಂಟ್ ಮಾಡ್ತಿಲ್ಲ.
ಮಾಡಿಲ್ಲ.
ಇದು ನಿನ್ನೆ ಬಂದಿದ್ರು ಇಷ್ಟೇ ಮಾಡತ್ತಿದ್ರಲ್ಲ, ಅವು ಮೂರು ಉಳಿತಿದ್ವಲ್ಲ.
ಡಿಪಾರ್ಟ್ಮೆಂಟಿಗೆ ಕೇಳಿ,
ಅದ್ ಈಗ ಹೋಗೈತ್ರಿ ಸದ್ಯ ಆಚೆ ಕಡೆ.
ಡಿಪಾರ್ಟ್ಮೆಂಟಿಗೆ ಸೇರಿ ಇದನ್ನೊಂದ್ ಸ್ವಲ್ಪ ಉಳ್ಸಿದ್ಮೇಲೆ ನಾನು ಇಲ್ಲೇ ಇರ್ತೀನಿ, ಮಾತಾಡೋಣ.
ಇವ್ರು ಇವ್ರು ಕಾಲ್ ಮಾಡಿ ಆದ್ಮ್ಯಾಗ ಒಂದ್ ತಾಸಿನ ಮ್ಯಾಗ ಐತಿ.
ಎಲ್ಲ ವೆಟರ್ನರಿ ಅವ್ರಿಗೆ
ಅವ್ರಿಗೆ ಕಾಲ್ ಮಾಡಿದ್ರು, ನಾವ ಮಾಡೇವ್ರಿ. ಅವ್ರಿಗೆ ಕಾಲ್ ಮಾಡಿದ್ವಿ.
ಹಾಸ್ಪಿಟ್ಲಿಗೆ ಮಾಡಿ, ಹಾಸ್ಪಿಟ್ಲಿಗೆ ಮಾತಾಡಿಪ್ಪ.
ಕಾಲ್ ಮಾಡಿದ್ರೆ ಏನು ಹೇಳಿದ್ರು ಅವ್ರು? ಡಿ ಸಿಗೆ ತಿಳಿಸ್ತೇವೆ ಅಂತ ಹೇಳಿದ್ರು. ನಾವು ಡಿ ಸಿಗೆ ತಿಳಿಸಿ ಅಂತ ನಾವು ಹೇಳಿದ್ರೆ ತಿಳಿಸ್ರಿ ಅಂತ ಹೇಳಿದ್ರು ಅವ್ರು.
ಇವರು ಇವರು ಇವರ
ತಿಳಿಸ್ರಿ ಅಂತ ಹೇಳಿದ್ರು.
ಹಾಂ, ಡಿ ಸಿಗೆ ತಿಳಿಸಿ ಅಂತ ಹೇಳ್ಯಾರ.
ಯಾರು
ಅಲ್ಲ, ಅದು
ನಿಮ್ಮ
ನೀ ನಿನ್ನೆ ನಾವು ಕಾಲ್
ಗೊತ್ತಿಲ್ಲ ಸರ್.
ನಿಮ್ಮ ನಿನ್ನೇನ್ ಡ್ಯೂಟಿಗೆ ಇದ್ರಲ್ಲ ಅವ್ರು
ಮಾಡಿದ್ವಿಲ್ರಿ.
ಈಗ ಸಮಸ್ಯೆ ಮಾಡಿ ಎಲ್ಲರೂ ಮಾತಾಡಿ,
ಹೇಳ್ಯಾರ.
ಸಮಸ್ಯೆ ಅಲ್ರಿ ಸರ, ಈಗ ಎದಕ್ಕೆ ಬಂತು ಈಗ ಅದ?
ಯಾಕಂದ್ರೆ ನೋಡು ಇಲ್ಲಿ ಯಜಮಾನ್ರು ಇದಾರೆ, ತಡೀಪ.
ಒಬ್ರು ಮಾತಾಡ್ಬೇಕಾರ ಒಬ್ರು ಮಾತಾಡ್ಬಾರ್ದು ಅಂತ ಹೇಳುದು ಆಟ ಮಾತಾಡ್ಬಾರ್ದು
ಏ ಮಾವ, ನೀ ತಡಿಯೋ.
ಏ ಗುಡಿ ಒಂದಿಟ್ಟು ತಡ್ಕೊ, ಒಂದಿಟ್ಟು
ಇಲ್ಲ, ಸ್ವಲ್ಪ ತಡಿ ಅಂತ ಅವ್ನ್
ಒಬ್ಬೊಬ್ರ ಮಾತಾಡಿ ತಡಿ,
ಹೇಳಕ್ ಬರ್ತೈತಿ, ಮಾಡಕ್ ಬರ್ತೈತಿ ಒಂದಿಟ್ಟು.
ಹೇಳುದ.
ಒಬ್ಬೊಬ್ರ ಮಾತಾಡಿ. ಡಿಕ್ಲೇರ್ ಕೇಳಕ ತಡಿ ಅವ್ರು.
ಮೇಲಿತ್ತು
ಡಿ ಸಿಗೆ ತಿಳಿಸ್ರಿ ನೀವು ಅಂತ ಹೇಳಿದ್ರು ಅವ್ರು.
ನೋಡಿ
ನಿನ್ನೆ
ಹಾಂ.
ಬರ್ಲಿಲ್ವಾ?
ಬರ್ಲಿಲ್ಲ ಅವ್ರು ನಿನ್ನೆ.
ಬರೋದಿಲ್ಲ. ಇದು ಬೇರೆಗೆ ನಿಮಗೆ ಅವಕಾಶ ಇತ್ತು, ಆಸ್ಪತ್ರೆ ಇದೆ, ಆಸ್ಪತ್ರೆನ ಕರೆಸ್ಬಿಟ್ಟು ನೀವು ಮಾಡಿಸ್ಬೋದಾಗಿತ್ತು. ಅದು ಸಮಸ್ಯೆ ಏನೇ ಇರ್ಲಿ ನಮ್ದು ಇದು ಉಳಿಬೇಕಾಗಿತ್ತಲ್ವಾ?
ಹ್ಞೂ
ಇದು ಯಾರಾದ್ರೂ ನಮಗಾದ್ರೂ ಇದೆ, ನಮ್ಮ ಗಮನಕ್ಕೆ ಬಂದ್ಬಿಟ್ಟು ನಾವು ಬಿಟ್ಟಿಲ್ಲ, ಬೇರೆಯವ್ರ ಗಮನಕ್ಕೆ ಬಂದಿದೆ, ಬರ್ಬೇಕಾಯ್ತು
ನಿನ್ನೆ ಬಂದಿರ ನಾಲ್ಕು ಐತ್ರಿ ಅವು.
ಅವ್ರು ಮನುಷ್ಯರಲ್ವ ಅವ್ರ?
ಆಸ್ಪತ್ರೆ. ಅವ್ರ ಆಸ್ ಮಧ್ಯ ಮಾತಾಡ್ಬೇಡಿ
ಅವ್ರು ಮನುಷ್ಯರಲ್ಲ.
ಸರ್ ಒಂದ್ ನಿಮಿಷ ಸರ್, ದೇವೇಂದ್ರ ಸರ, ಈ ತಂಬೂರ್ದ ಘಟನೆ ಆಗಿತ್ತು, ತಮ್ಮ ಗಮನಕ್ಕೆ ಬಂದೈತಿಲ್ರಿ ಇದು? ಮತ್ ತಾವ್ ಬರ್ಬೇಕಲ್ಲ ಇಲ್ಲಿ. ಹಾ, ಇಲ್ಲ, ಅವ್ರು ಅವರು ನಮಗ್ ಸಂಬಂಧ ಇಲ್ಲ ಅದು ಡಿಪಾರ್ಟ್ಮೆಂಟ್ ಅಂತಾರೆ ಇಲ್ಲಿ. ನಿಮ್ ಹೆಸರೇನ್ ಸರ? ನಿಮ್ಮ ಹೆಸರೇನು?
ಡಾಕ್ಟರ್ ದೇವಗಿರಿ.
ದೇವಗಿರಿ ಅವ್ರು ಬಂದಾರ ಇಲ್ಲಿ.
ದೇವಗೇರಿ ಅಂತ ಬಂದಿದ್ದಾರೆ ಇಲ್ಲಿ. ನಮ್ದೇನ್ ಪ್ರಶ್ನೆ ಗೊತ್ತೇನೋ, ನಿನ್ನೆ ಹಿಂಗ್ ಘಟನೆ ಆದ್ಮೇಲೆ ಸಾಯಂಕಾಲ ಮಾತಾಡಿದ್ರು ಅವರಿಗೆ, ಆಂಬುಲೆನ್ಸ್ ಅವರಿಗೆ. ಅವ್ರು ನಮ್ ಡ್ಯೂಟಿ ಮುಗೀತಂತ ಹೇಳಿದಾರಂತ ಇಲ್ಲಿ ನಾಲ್ಕು ನಲವತ್ತೈದಕ್ಕೆ. ಹೇಳ್ರಿ ಯಾವಾಗೆ? ಅಲ್ಲಿ ಅಲ್ಲ ಈಗಲ್ ಸರ್, ನಿನ್ ಸಾಯಂಕಾಲ ಘಟನೆ ಆಯ್ತು, ಸಾಯೋಕ್ಕಿಂತ ಪೂರ್ವದಲ್ಲಿ ಮಾತಾಡಿದಾರ ತಮಗೆ ತಮ್ಮ ಇದಕ್ಕೆ. ಸರ್ ನಿಮಗಿಲ್ರಿ ಒನ್ ನೈನ್ ಸಿಕ್ಸ್ ಟೂ ಮಾತಾಡ್ಯಾರ. ಯಾರು ಮಾತಾಡ್ಯಾರ ಸರ್?
ಮಣ್ಣಪ್ಪ ಮಡೋಕಾರ್ರಿ.
ಅಲ್ಲ ಸರ್, ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲ ಇದು one nine six two twenty four into seven ಅಂತ ಹಾಕ್ತಿಲ್ಲ ಸರ್ ನೀವು ಎಲ್ಲ ಕಡೆ. ನಲವತ್ತೈದಕ್ಕೆ ಹಚ್ಚಿದಾರಲ್ಲ ಮತ್ತೆ ನಮಗೆ ಅವರು ನಾಲ್ಕು ನಲವತ್ತಕ್ಕೆ ಹಚ್ಚಿದ್ದಾರೆ.
ಒಂದಿಟ್ಟು ತಡಿ, ಒಂದಿಟ್ಟು ಸಮಾಧಾನ ಅಲ್ಲಿ ಮಾತಾಡತ್ತಿಲ್ಲ ಅವ್ರೆ, ಮಾತಾಡತ್ತಾರ. ಎಷ್ಟು ಸಣ್ಣ ಹುಡುಗರಿಗೆ ಹೇಳ್ದಂಗೆ ಹೇಳ್ಬೇಕು, ಒಂದಿಟ್ಟು ತಡಿ, ಒಂದಿಟ್ಟು ಮಾತಾಡತ್ತಾರ ಅಲ್ಲಿ, ಅದನ್ನ ಕೇಳತ್ತಾರ ಅವ್ರೆ.
ಆಯ್ತಾಯ್ತು, ಕಳಿಸ್ಕೊಡ್ರಿ. ನೀವು ಸ್ವಲ್ಪ ಬಂದು ವಿಸಿಟ್ ಮಾಡಿದ್ರೆ ಚೆನ್ನಾಗಿತ್ತಲ್ಲ. ಇಲ್ಲಿ ನಾಲ್ಕಾಗಿದ್ದೇವೆ, ಸ್ವಲ್ಪ ಒಂದಲ್ಲ ಒಂದಲ್ಲ ಎರಡಲ್ಲ ಸುಮಾರು.
ಹಾಂ, ಟೈಮ್ ಆಗ್ತದೆ ಭಾಳ.
ಹ್ಮ್ ನಿನ್ನೆ ಬಂದಿದ್ರೆ ಆಗ್ತಾ ಇರ್ಲಿಲ್ಲ. ಹಾ, ಆಮೇಲೆ ಈಗೇನು ಈ ಗಾಡಿ ಬಂದತ್ತಲ್ಲ, ಈ ಗಾಡಿ ಅವ್ರಿಗೆ ಮಾಡಿದ್ರು. ಇವ್ರು ಏನು ಹೇಳಿದ್ರು, ನಮ್ದು ಐದು ಗಂಟೆ ಮಟ್ಟ ಅಷ್ಟೇ ಟೈಮಿಂಗ್, ಅಷ್ಟ್ರೊಳಗನ ನಮ್ದು ಕಂಪ್ಲೇಂಟ್ ಇದ್ರೆ ಬರ್ತದೆ.
ಅವ್ರು ಸಂಬಳಕ್ಕಾಗಿ ನೌಕರಿ ಮಾಡೋರು ಅವ್ರ ದನ ತಗೊಂಡು ಅವ್ರಿಗೆ ಏನ್ ಮಾಡೋದು? ಇದ್ರ ಏನಾಗುದೈತಿ, ಸತ್ರ ಏನಾಗುದೈತಿ? ಅವ್ರು ಸಂಬಳಕ್ಕೆ ಬರ್ತಾರ, ಐದು ಗಂಟೆಗೆ ಮಾತಂದ್ರೆ ಹೊಂಟ್ ಬಿಡೋರು ಅವ್ರು.
ಮತ್ತೆ ಈಗ ಅಲ್ರಿ, ಅವಿ ಹೇಳಿಲ್ಲ ಅಲ್ರಿ, ಮತ್ತೆ ನಿನ್ನ ಇಲ್ಲೇ ಇದ್ವಿ ಅಂತೇಳಿ.
ಆಮೇಲೆ ಈಗೇನು ಇಡಿ ಅದಾರಲ್ರಿ, ಈಗೇನು ಅದಾರಲ್ರಿ, ಅವ್ರಿಗೆ ಬೆಳಿಗ್ಗೆಯಿಂದನೂ ಫೋನ್ ಮಾಡೇನಿ ನಾನು, ನಿನ್ನೆ ಮಾಡೇನಿ ನಾನು, ರಿಸೀವ್ ಮಾಡೋದಿಲ್ಲ ಫೋನ್.
ನಿನ್ನದು ಹುಬ್ಳಿ ಗಾಡಿ ಬಂದಿತ್ತು ತಂಬೂರ್ ಅಲ್ಲಿ ಕೇಸ್ ನೋಡ್ಯಾರ, ಇಲ್ಲಿ ಕೇಳ್ರಿ. ತಂಬೂರ್ಗ್ ಬಂದಿತ್ತು ನಿಮ್ಗೆ ಅವಾಗ ಹೇಳಕ್ಕೆ ಯಾರು
ಏ ಅವಾಗ ಈ ಗಾಡಿ ಹೌದಲ್ರಿ ಇದ?
ಅಲ್ಲಲ್ಲ, ನಾವು ನಿಮ್ ಡಾಕ್ಟರ್ನ ಮಾತಾಡ್ಸಿದ್ವಿ ನಾವು ನಿನ್ನೆ. ನಿಮ್ಮ ಡಾಕ್ಟರ್ನ ಮತ್ತೊಂದು ಪ್ರಾಬ್ಲಮ್ ಸಲುವಾಗಿ ಮಾತಾಡ್ಸಿದ್ವಿ. ನಮಗ್ ಟೈಮ್ ಇಲ್ರಿ, ಇನ್ನ ಐದು ಹಳ್ಳಿ ಅದಾವು, ನಾವು ಹಳ್ಳಿಗೆ ಹೋಗ್ಬೇಕು ಅಂತಂದ್ರ. ನಿನ್ನೆ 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 ಯಾರು
ಅಂದ್ರೆ ಈಗ ಸತ್ರ
ಈ ಈ ಗಾಡಿ ಹೌದಿದ,
ನಿಮ್ ಜೊತೆಗೆ ಇನ್ನೊಬ್ರು
ಸಾಯವಲ್ಲ, ಬೇರೆ ಹಳ್ಳಿಗೆ ಹೋಗ್ಬಿಡೋದು.
ಇದ ಗಾಡಿನ ಹೌದಿದ.
ಇನ್ನೊಬ್ರು ಇದ್ರು, ಒಂದ್ ಆಕಳ ನೋಡಿ ಹೋದ್ರಿ.
ಅಣ್ಣಪ್ಪನ ಆಕಳ ಇಂಜೆಕ್ಷನ್ ಮಾಡಿ ಹೋಗ್ಯಾರ.
ಕಂಬ್ಳೇರ್ ಆಕಳ ನೋಡಕ್ ಬಂದಾರ. ಅವಾಗ ಹೇಳಾಕತ್ತೇವ್ ಹಿಂಗಾಗ್ಯಾವ ಬರ್ರಿ ಅಂದ್ರೆ ಬರ್ಲಿಲ್ಲ ಅವ್ರು. ಏನ್ ಮಾಡ್ರು ಬರ್ಲಿಲ್ಲ ಇಲ್ಲಿಗೆ ಅವ್ರು. ನಮ್ ಟೈಮ್ ಆಗೈತೆ ಅಂತ ಹೇಳ್ಬಿಟ್ಟು.
ತಾಲೂಕ್ನಾಗ ಹೇಳೋರು ಕೇಳೋರು ಇಲ್ಲ ಆಗ್ಬಿಟ್ಟಾರ ಅಷ್ಟೇ ರೀ. ಅವ್ರು ಏನ್ ಮಾಡ್ತಾರ ಅದಕ್ಕರೆ.
ನಾನು ಹೋಗಿಲ್ಲ ಇಲ್ಲಿ.
ರೈತ್ರಿ ಹೆಸರು ತಗೊಂಡು ಏನ್ ಮಾಡೋರು ನೀವು?
ಅದು ಗೊತ್ತೈತಿ ನನಗೆ. ಹಂಗಲ್ಲ.
ಹೆಸರು ತಗೊಂಡು ಏನ್ ಮಾಡೋರು ನೀವು? ನೀವು ವೆಟರ್ನರಿ ಡಿಪಾರ್ಟ್ಮೆಂಟ್ ನವ್ರು ಹೌದಲ್ಲ? ನಮಗ್ ಪ್ರಾಬ್ಲಮ್ ಇದ್ರೆ ನಿಮಗೆ ಫೋನ್ ಹಚ್ಬೇಕಲ್ಲ. ಹೆಸರು ದೇಶಿ ತಗೊಂಡು ಏನ್ ಮಾಡೋರು?
ನಾನು ಬೆಳಿಗ್ಗೆ ಮಾತಾಡಿದೀನಿ.
ಹೆಸರು ದೇಶಿ ತಗೊಂಡು ಏನ್ ಮಾಡೋರು ನೀವು? ಹಾ?
ನಾ ಬೆಳಿಗ್ಗೆ ಮಾತಾಡಿದೀನಿ ನಾನು.
ನನ್ ಕೂಡ ಮಾತಾಡಿಲ್ಲ. ನಾನು ರೈಟ್ನ, ನಂದು ಪ್ರಾಬ್ಲಮ್ ಸಲುವಾಗಿ ನಿಮ್ಗೆ ಫೋನ್ ಹಚ್ಚಿದ್ದೆ ನಾನು. ನನ್ ಕೂಡ ಯಾಕೆ ಮಾತಾಡ್ಲಿಲ್ಲ ನೀವು? ಅಲ್ಲ, ತೆಗಿತೀನಿ. ನೀವು ನೀವು ದಾದಾಗಿರಿ ಮಾಡಿ ಗಿಡಾಕ್ ಬಂದಿರಿ ನಿಲ್ಲೇ ಅದ್ನಾರ ಹೇಳ್ರಲ್ಲ. ದಾದಾಗಿರಿ ಮಾಡಕ್ ಬಂತ ಮಾತಾಡೋದು ಹೆಂಗ್ ಮಾತಾಡಕತ್ತೀರಿ ನೀವು? ಒಬ್ಬನ್ ರೈತರಿಗೆ ಸಂಪರ್ಕ ಮಾಡೋರು ನೀವು ನೀವು ಹೆಂಗ್ ಮಾತಾಡಕತ್ತೀರಿ ನೀವು?
ಏನ್ ಮಾತಾಡ್ದೆ?
ಏನ್ ದಾದಾಗಿರಿ ಮಾಡಕ್ ಬಂದಿರಿ ಇಲ್ಲಿ?
ಏನ್ ಮಾತಾಡ್ದೆ?
ಮತ್ತೆ?
ಏನ್ ಮಾತಾಡಕತ್ತೀನಿ? ನಾವೇನ್ ಮಾತಾಡಕತ್ತೀನಿ? ನಾನು
ಅಲ್ಲ ಅಲ್ಲ, ಏನ ಒಮ್ಮಿಗ್ಲನ್ ದಾದಾಗಿರಿ ಮಾತಾಡ್ತಾರ ಹಂಗ್ ಮಾತಾಡ್ತಿರಲ್ಲ, ರೌಡಿಸಮ್ ಮಾಡಕ್ ಬಂದಿದ್ದೀರ.
ನಾನು ಹಂಗಲ್ಲ.
ಯಾರು? ನಿನ್ ಹೆಸರೇನು? ನನ್ನ ಹೆಸರು ತಗೊಂಡು ಏನ್ ಮಾಡೋರು ನೀವು?
ನಾನು ನಾನು ಕ್ಲಿಯರ್ ಮಾತಾಡ ಒಂದ್ ಮಾತಿಲ್ಲಿ.
ನಿನ್ ಹೆಸರೇನು?
ನಾನು ನಾನು ಒಂದ್ ಮಾತಿಲ್ಲಿ.
ನೀ ಯಾರು ಹೇಳ್ರಿ?
ನೀವ್ ಯಾರು ಹೇಳ್ರಿ ಮೊದ್ಲು?
ನಾ ಡಾಕ್ಟರ್ ದೇವೇಂದ್ರ. ದೇವೇಂದ್ರ ಲಮಾಣಿ.
ದೇವೇಂದ್ರ ಲಮಾಣಿ.
ಎಷ್ಟು ಸರಿ ನಿಮಗೆ ಫೋನ್ ಮಾಡಿ ನೋಡಿ, ಎಷ್ಟು ಸರಿ ನಿಮಗೆ ಫೋನ್ ಮಾಡಿ, ಎಷ್ಟು ಸರಿ ನಿಮಗೆ ಕಾಲ್ ಮಾಡಿ ಒಂದರ ರೆಸ್ಪಾನ್ಸ್ ಬೇಕಾ?
ಒಂದ್ ಮಿನಿಟ್, ಒಂದ್
ನೀವು ನೀವ್ ಹೆಂಗ್ ಮಾತಾಡ್ತೀರಿ?
ನಿನ್ನ
ಇದಾಗೈತಿ, ನಾಳೆ ಆದ್ರೆ ಇದನ್ನ ಕೇಳೋರು ಅವ್ರು. ನೀವ್ ಯಾರ ಅಂತ ಹೇಳಿ.
ನೀವ್ ಯಾರು ಅಂತ ಕೇಳಿ.
ನೀವ್ ಯಾರು ಅಂತ ಅದಕ್ಕೆ ಕೇಳಿದೆ ಅವ್ರು. ನೀವ್ ಯಾರು ಅಂತ
ಆರು ಹದಿಮೂರಕ್ಕೆ ಫೋನ್ ಹಚ್ಚೇನ ಇವ್ರಿಗೆ. ನೋಡಪ್ಪ, ಆರು ಹದಿಮೂರಕ್ಕೆ ನಿನ್ನೆ ಇವ್ರಿಗೆ ಫೋನ್ ಹಚ್ಚೇನಿ ನಾನು, ರಿಸೀವ್ ಮಾಡಿಲ್ಲ. ಇವತ್ತು ಬೆಳಿಗ್ಗೆ ಎಂಟು ಇಪ್ಪತ್ತೆರಡಕ್ಕೆ ಹಚ್ಚೇನಿ, ಹೊಳ್ಳಿ ಎಂಟು ಇಪ್ಪತ್ನಾಲ್ಕಕ್ಕೆ ಒಂದ್ಸರಿ ಇವ್ರಿಗೆ ನಾ ಫೋನ್ ಮಾಡೇನಿ, ಒಂದು ರೆಸ್ಪಾನ್ಸ್ ಇಲ್ಲ ಇವ್ರು.
ಆರು ಗಂಟೆಗೆ ಹಚ್ಚಿಯಾ?
ಹಾ.
ಸರಿ, ಆಗಿದ್ದೆ ಎಷ್ಟು ಗಂಟೆಗೆ?
ಆಫೀಸ್ಗೆ ಯಾರು ಹೋಗಿದ್ರು ರಾತ್ರಿ ಬೆಳಿಗ್ಗೆ?
ನೀವು ಎಷ್ಟು ಗಂಟೆಗೆ ನೋಡ್ರಿ? ಐದು
ನಿನ್ನೆ ಬೆಳಿಗ್ಗೆ ಹೋಗಿದ್ರಲ್ಲ ಆಫೀಸ್ಗೆ.
ನೋಡ್ರಿ, ನೀವು ಹೇಳಿದ್ರಿ ನಾ ನಾ ಎತ್ ಕೇಳ್ರಿ ಸ್ವಲ್ಪ.
ಐದು ಗಂಟೆಗೆ. ನೀವು ಬರೋದು ಬ್ಯಾಡ್ರಿ, ಅಟ್ಲೀಸ್ಟ್ ತಗೊಂಡು ಹಿಂಗ ಆಗೈತಪ್ಪ, ಯಾರನ್ನ ಕಳಿಸ್ತಾನೆ.
ನಾ ಹೇಳಿದಿನಲ್ರಿ. ಯಾರಿಗೆ ಹೇಳಿರಿ?
ಎಷ್ಟು ಮಿಸ್ ನೋಡ್ರಿ ಇದ್ರಾಗ?
ಯಾರಿಗೆ ಯಾರಿಗೆ ಹೇಳಿರಿ ನೀವು?
ಅಲ್ಲ, ಇದ್ರಾಗ ಎಷ್ಟು ಮಿಸ್
ಒಂದ್- ಒಂದ್ ನಿಮಿಷ, ನೀವು ಅವ್ರದ್ದೇ ಕೇಳ್ತೀರಿ, ನಮ್ದು ಕೇಳ್ತೀರಿ. ನಾನು ನೋಡ್ರಿ, ನಾನು ಒಂದ್ ಮಾತ್ ಮನುಷ್ಯ. ನಾನು ಏನ್
ಏ, ನಾವು ಇಪ್ಪತ್ತ ಇಪ್ಪತ್ತು ಟೈಮ್ ಮನುಷ್ಯರ್ ನಾವು. ನೀವು ಒಬ್ಬರ ಸಾಚ.
ಒಂದ್ ಮಿನಿಟ್, ಒಂದ್ ಮಿನಿಟ್.
ನೀವು ಒಂದು ಟೈಮಿನ ಮನುಷ್ಯರಲ್ಲ, ನಾವು ಇದು ಅದೇವಿ ಇಲ್ಲಿ, ಚಕ್ಕ ಅದೇವಿ ಇಲ್ಲಿ.
ನನಗೆ ಎಂಟೂವರೆಗೆ ಮೂರು ಜನ ಕಾಲ್ ಮಾಡಿದ್ರು. ನಾ ಹೇಳ್ತೀನಿ, ನಾನು ನನ್ನ ಮನೆಯಲ್ಲಿ ಆರಾಮಿಲ್ಲ ಅಂತ ಹಾಸ್ಪಿಟಲ್ಗೆ ಹೋಗಿದ್ದೆ. ಹೇಳ್ ಕೇಳ್ರಿ, ನಮ್ಮ ಮನೆಯವರು ಆರಾಮಿಲ್ಲ ಅಂತ ನಾನು ಮಧ್ಯಾಹ್ನದಿಂದ ಹೋಗಿದ್ದೆ. ಹಾಸ್ಪಿಟ್ಲಿಂದ ಬಂದೆ, ಮಿಸ್ ಕಾಲ್ ಆಗಿತ್ತು, ಫೋನ್ ಮಾಡಿದೆ. ಯಾರೀ ಸರ್ ಅಂತ ಕೇಳಿದೆ. ನಾವು ಏನದು, ನಾವು ತಂಬೂರದಲ್ಲಿ ತಂಬೂರದಲ್ಲಿ ಸರ್ ಮೂರು ಎನಿಮಲ್ ಡೆತ್ ಆಗಿದಾವ, ಒಂದು ಹೌಲ್ಡ್ ಹೌಲ್ ಹೊಡೋದಿದೆ. ಒಬ್ಬರು ಡಾಕ್ಟರ್ ಫೋನ್ ಮಾಡಿದೀವಿ, ಅವರು ಟೈಮ್ ಆಗಿದೆ ಬರುದಿಲ್ಲ ಅಂತ ಹೇಳಿದ್ದಾರೆ.
ಆಂಬುಲೆನ್ಸ್ ಸರ್ ಅವರು.
ನನ್ಗೆ ಗೊತ್ತಿಲ್ಲ ಸರ್. ನಮ್ಮ
ಅವ್ರು ಅವ್ರು ಬಂದ್ರ ಒಂದ್ ಒಂದ್ ಮಿನಿಟ್, ಒಂದ್ ಮಿನಿಟ್, ಒಂದ್ ಒಂದ್ ಮಿನಿಟ್ ಕೇಳ್ರಿ. ಆಂಬುಲೆನ್ಸ್ ದವ್ರು ಇಲ್ಲಿ ಬಂದ್ರ, ಇಲ್ಲಿ ನಾಲ್ಕು ನಾಲ್ಕೂವರೆಗೆ ಬಂದಾರ ಅವ್ರ. ಅವಾಗ ಹುಡುಗರು ಹೇಳ್ಯಾವ, ಇವನೇ ಹೇಳ್ಯಾನ ಅವನ ಇವನ ಒಂದ್ ಮಿನಿಟ್ ಬರ್ರಿ, ಬಂದ್ ಕರ್ಲೆ ನೋಡೋಗ್ರಿ ಅಂತ. ಏ ನಮ್ ಟೈಮ್ ಮುಗಿತಪ್ಪ, ನಾವು ಪ್ರೈವೇಟ್ನಾರಪ್ಪ, ಏನು ಹರ್ಕೋಬೇಕಾ ನಾವು ಅವ್ರು?
ಸರ್, ನನ್ ಕೇಳ್ತೀರಾ ಸರ್?
ಆಗ್ಲಿ, ಅವ್ರ ಟೈಮ್ ಮುಗಿಲಿ. ಬರೇ ಬರೇ ಸಂಬಳಕ್ಕಾಗಿ ಹಠ ತಿನ್ನೋದಲ್ಲ, ಅವ್ನ ಸ್ವಲ್ಪ ಧನ ಸಹಾಯಕ ಅವನ ತಿಂದಿದ್ದಾರ, ಸರ್ಕಾರ ಕೊಟ್ಟಿದ್ದಾರ, ಅವ್ರಿಗೆ ಏನಾಗತ್ರಿ?
ಕೇಳಕ್ ಹೋದಾಗ ಚಳಮಟ್ಟಿ ಕೇಳ್ತಾನಂತ ಕಳಿಸ್ಬಿಟ್ರೆ ನಂಗೆ ಒಟ್ಟ.
ದೂರ ಇರ್ಲಿ, ಸಮೀಪ ಇದ್ದವ್ರಿಗೆ ಬಂದು ಕರ್ಲೆ ಬಂದಿದ್ರ ಅದು ಉಪಯೋಗ ಹೌದೇ ಅಂತ ಇಲ್ಲ ಅಂತೀರಿ. ಐದು ನಿಮಿಷದಾಗ, ಹತ್ತು ನಿಮಿಷದಾಗ ಆಂಬುಲೆನ್ಸ್ ಬಂದದ.
ರೌಡಿಸಮ್ ಮಾಡಕ್ ಬಂದಾರ.
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ರೀ. ಈಗ ನೀವು ಪ್ರಾಬ್ಲಮ್ ಕ್ರಿಯೇಟ್ ನಾವು
ಯಾರು
ನ್ಯಾಯ ಮಾಡಿದ್ರೆ ಎದಕ್ ಬರ್ತದ?
ನಾ ಏನ್ ಹೇಳಕತ್ತೀನಿ, ನಾನು
ಸಂಕಟ ಅದು ಸಂಕಟಕ್ಕೆ ಮಾತಾಡ್ತಾವ ಅವು ಅಷ್ಟೇ.
ನಾನು ಕ್ಲಿಯರ್ ಹೇಳಿದ್ದೀನಿ ರೀ, ನಾಳೆ ಬಂದು ಸರಿಪಡಿಸ್ತೀನಿ, ನಾ ಹೇಳಿದ್ದೀನಿ ಡಾಕ್ಟರ್ಗೆ ಅಂತ ಹೇಳಿದೆ.
ಸತ್ತ ಮೇಲೆ ಬಂದು ಏನ್ ಸರಿಪಡಿಸೋರು ನೀವು?
ಈಗ ಇವತ್ತು ಬಂದಿರಿ,
ಏನ್ ಮಾಡಿದ್ರಿ?
ಏನು ಸರಿ
ಏನ್ ಮಾಡಿದ್ರಿ?
ಹಂಗ ಹಂಗ ನೋಡ್ರಿ, ಹೇಳ್ ಕೇಳ್ರಿ, ನೀವು ಐದು ಹತ್ತು ಸನ ಸತ್ತಿದ್ದು ನಾ ಒಂದ್ ಮಾತಿಗೆ ಮುಗಿಸ್ಬಿಟ್ಟಿದ್ದೀನಿ. ನಾ ಏನ್ ಹೇಳಿದೆ, ಆಯ್ತು ನಾಳೆ ಬೆಳಿಗ್ಗೆ ಬರ್ತೀನಿ, ರಾತ್ರಿ ಎಂಟೂವರೆ ಆಗಿದೆ, ಈ ಪೋಸ್ಟ್ ಮಾರ್ಟಮ್ ಮಾಡಕ್ ಬರುದಿಲ್ಲ, ನಾ ಬೇರೆ ಡಾಕ್ಟರ್ ಹೇಳಿ ಕಳ್ಸ್ಕೊಡ್ತೀನಿ ರೀ ಅಂತ. ಆಯ್ತು ಸರ್ ಅಂತ ಹೇಳಿದ್ರು, ಮುಗಿದ್. ಮತ್ತೆ ಬೆಳಿಗ್ಗೆ ಒಂದಿಬ್ರು ಹಚ್ಚಿದ್ರು.
ಈ ಪೋಸ್ಟ್ ಮಾರ್ಟಮ್ ಮಾಡಾಕ ಬಂದಿರಿ ನೀವು, ಅವ್ನೇನ್ ಉಳ್ಸಾಕ ಏನ್ ಫೋನ್ ರಿಸೀವ್ ಮಾಡೋರಲ್ಲ ನೀವು? ಈಗ ಹೇಳ್ತಾರಲ್ಲ ಸಾಹೇಬ್ರೆ, ನಾ ಬೆಳಿಗ್ಗೆ ಬರ್ತೇನೆ
ಅಂತ ಅಂದ್ಮೇಲೆ ಏನೇ ಮಾತಾಡೋದು ಹೇಳ್ರಿ?
ನೋಡ್ರಿ, ಅದ ಸಾಯಕ್
ಅವ್ರು ಯಾವಾಗ ಬಂದ್ರಿ? ಈಗ ಸತ್ತ ಆದ್ಮ್ಯಾಗ ಬಂದ್ರಿ ಅವ್ರ.
ಹತ್ತು ಹನ್ನೊಂದು ಗಂಟೆಗೆ ಬಂದಾರ ಅವರು.
ಸರ್, ಏನಾಗಿದೆ, ನಾಲ್ಕು ನಲ್ವತ್ತು ನಾಲ್ಕು ಗಂಟೆ ಸುಮಾರು ಸಮಸ್ಯೆಗೆ ಬಿದ್ದು ಇಮಿಡಿಯೇಟ್ಲಿ ಯಾರ್ಯಾರು ಫೋನ್ ಹಚ್ಬೇಕಾದ್ರೆ ಹಚ್ಚಿದ್ರು ಅವರು. ಹೌದಾ? ಆ ಟೈಮ್ ಬಂದಿದ್ರು ಇವು ಮೂರು ಸಾಯ್ತಿದ್ದಿಲ್ಲ.
ಸಾಯ್ತಿದ್ದಿಲ್ಲ.
ಒಂದ್ ನಿಮಿಷ ತಡ್ರಿ. ಸಾಯ್ತಿದ್ದಿಲ್ಲ. ನಿಮಗೂ ಹಚ್ಚಿದ್ರು, ಅಂದ್ರೆ ಆಂಬುಲೆನ್ಸ್ ಹಚ್ಚಿದ್ರು, ಅವರು ಹಾಗೆ ಹಚ್ಚಿದ್ರು ಅಂತೇಳಿ. ಏನಿಲ್ಲ ಕಲಘಟಗಿ ಸರ್, ನೀವು ಅವ್ರು ಬಂದು ಈಗ ಟ್ರೀಟ್ಮೆಂಟ್ ಮಾಡಿದ್ರೆ ಅದೊಂದು ಉಳ್ಕೊಂತ ಇವು ಮೂರು ಉಳಿತಿದ್ವು. ಸ್ವಲ್ಪ ನೀವು ನಿನ್ನ ನಾಲ್ಕು ಗಂಟೆ ಮಟ್ಟ ಎಲ್ಲ ಸಂಪರ್ಕ ಇದೆ ಸರ್. ಈಗ
ಪರಶುರಾಮ್ ಅವರ ಬಂದಿಲ್ಲ, ನಾನು ಬಂದಿದ್ದು ಏಳು ಇಪ್ಪತ್ತೈದು ನಾನು ಕಾಲ್ ಬಂದಿದ್ದು. ನಾ ಒಂದ್ ಸತ್ತ ಮೇಲೆ ಏನ್ ಮಾಡೋದು?
ಆರು
ಆಯ್ತು ಕ್ಲೈಮ್ ಮಾಡ್ಕೊಡ್ತೀನಿ, ನಾ ಹೇಳ್ತೀನಿ ಡಾಕ್ಟರ್ ಅಂತ ಹೇಳಿದ್ದೆ ಅಷ್ಟೇ. ನೀವು ಅದು ಇದು ಅಂತ ನಾ ಸತ್ಯ ಮಾತಾಡ ನಾ ಏನ್ ಮಾತಾಡ್ತೀನಿ, ನಾನು ನಿಜವಾಗಿ ಸತ್ಯ ಮಾತಾಡ್ತೀನಿ.
ಏಳು ಇಪ್ಪತ್ತೈದು
ನಾ ಸುಳ್ಳು ಮಾತಾಡೋ ಮನುಷ್ಯನೇ ಅಲ್ಲ. ನಾ ನಾ ಏನೋ ನಿಮ್ಮ ಹೆಸರು ಏನ್ರಿ ಅಂತ ಕೇಳಿದೆ, ತಪ್ಪೈತಂದ್ರೆ ಸಾರಿ. ನಾನು ಯಾಕಂದ್ರೆ ಮೊಬೈಲ್ ನಲ್ಲಿ ನನಗೆ ಕಾಲ್ ಇಲ್ಲಿಂದ ಮತ್ತೆ ಮೂರು ಐದು ಜನ ಫೋನ್ ಮಾಡಿದ್ದಾರೆ. ಅದಕ್ಕಾಗಿ ನಾ ಏನ್ ಹೇಳಿದೆ, ಒಬ್ರು
ಐದು ಜನ ಮಾಡಿದ್ವು ಕತ್ಯವ, ನೀ ಮನುಷ್ಯ ಅದಕ್ಕೆ ನೀ ಹೇಳಾಕತ್ತಿ ಮಾರಾಯ. ಐದು ಜನ ಮಾಡಿದ್ದು ಕತ್ಯವ, ನೀ ಮನುಷ್ಯ ಅಲ್ಲ. ಒಂದು ಮಾತಿನವ್ರು ನೀವು, ನೀವ್ ಹೇಳ್ದಂಗ್ ಕೇಳುದಲ್ಲ. ಸತ್ತಿಂದ ಬಂದು ಪಂಚನಾಮೆ ಮಾಡೋರು ನೀವು, ಅವಾಗ ಉಳಿಸ್ತಿದ್ರಲ್ಲ.
ಸತ್ತವ ಅಂತ ಹೇಳಿದಾರೆ ನನಗೆ.
ಸತ್ತವಂತ ಯಾರು ಹೇಳ್ಯಾರ? ನಾನು ಹೇಳಿಲ್ಲ.
ಒಂದ್ ಫೇಲ್ ಆಗೈತಿ, ಇನ್ನು ಮೂರು ಒದ್ದಾಡತಾವ ಅಂತ ಹೇಳೇವಿ.
ಆಯ್ತಾ ಈಗ
ಆಂಬುಲೆನ್ಸ್
ಫೇಲ್ ಆಗ್ಯದ ಸರ್, ಒಂದ್ ಎಮರ್ಜೆನ್ಸಿ ಐತಿ, ಬೇಗ ಬರ್ರಿ ಅಂತ ಹೇಳಿದ್ವಿ ನಾವು.
ಅದೇ ಯಾವ ಡಾಕ್ಟರ್ ನೀವು ಮಾಡಿದ್ರೆ ನನಗೆ ಗೊತ್ತಿಲ್ಲ. ಒಂದ್ ಈಗ ಇವ್ರು ಮಾತಾಡಿದ ಮೇಲೆ ಗೊತ್ತೈತೆ. ಹಂಗಾದ್ರೆ ಆಂಬುಲೆನ್ಸ್ ಅವ್ರು ಮಾತಾಡ್ ನೋಡ್ರಿ, ಆಂಬುಲೆನ್ಸ್ ನಮ್ಮ ಕಂಟ್ರೋಲ್ ಇರುವುದಿಲ್ಲ, ಅದು ಬೆಂಗಳೂರು ಕಂಟ್ರೋಲ್ ಇರ್ತಿದೆ. ನಮ್ಮ ತಾಲೂಕದಲ್ಲಿ ಇದ್ದರೆ ಇಂಥ ಸಮಸ್ಯೆ ಇದ್ದರೆ ನಾವು ಅವ್ರಿಗೆ ಹೇಳ್ತೀವಿ.
ನಿನ್ನೆ ನಿನ್ನೆ ಅವ್ರಿಗೆ ಡಿ ಸಿ ಕಂಪ್ಲೇಂಟ್ ಮಾಡ್ತೇವೆ ಅಂದ್ರೆ ಮಾಡ್ರಿ ಸರ್ ನೀವು ಅಂತಂದ್ರ ಅವ್ರು ನಮ್ಗೆ.
ಅದಕ್ಕಾಗಿ ನಾವು ತಪ್ಪು ತಿಳ್ಕೊಬೇಡಿ, ಹಿಂಗೇನು ಆಗುದಿಲ್ಲ. ಈಗ ಏನಾದ್ರು ಸರಿಪಡಿಸ್ಕೊಡ್ತೀನಿ. ಈಗ ಒಂದ್ ಮಾತಾಡೋದು ಹತ್ತು ಮಾತಾಡೋದು ಬೇಡ, ಅದು ಏನೈತೆ ನಾನು ಪರಿಹಾರ ಮಾಡಿಸ್ಕೊಡ್ತೀನಿ.
ಮಾಡಿ ಮಾಡಿ ಏನ್ ಮಾಡ್ತೀರಿ?
ಮಾಡ್ಕೊಡ್ತೀನಿ ನೂರಕ್ಕೆ ನೂರು ಅದರಲ್ಲಿ ಒಂದು
ಒಂದು ರಿಕ್ವೆಸ್ಟ್ ಏನ್ರಿ, ದಯಮಾಡಿ ಫೋನ್ ಫೋನ್ ತೆಗೀರಿ, ಫೋನ್ ತೆಗೆದ
ಏನು
ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ಫೋನ್ ಹೊಡೆದೇ ಹೊಡೆಯಕ ಅವರೇ ಕಳ್ಸ್ಕೊಟ್ರು, ಸರ್ ಈಗ ಪ್ರಾಬ್ಲಮ್ ಆಗಿದೆ ಅಂತ, ಏನ್ ಮಾಡ್ಲಿ ಅಂತ ಹೇಳಿದೆ ನಾನು.
ಎಡಿ ಫೋನ್ ಹಚ್ಚಿ ಎಡಿ ನಿಮ್ಗೆ ಹೇಳ್ದಾಗ ನೀವು ನಮ್ಮ ಕಾಲ್ ಆಫ್ ಇಕ್ ಮಾಡ್ರಿ, ಅಲ್ಲಿ ಫೋನ್ ಎಲ್ಲರೂ ಟ್ರೈ ಮಾಡಿ.
ಇಲ್ಲ.
ಏನಿಲ್ಲ ಸರ, ನೋಡ್ರಿ, ಮಿಸ್ಟೇಕ್ ಆಗ್ತಾವ. ನೀವು ಸ್ವಲ್ಪ ಫೋನ್ ಅಟೆಂಡ್ ಮಾಡಿ, ಏನಾಗೈತಿ ಏನಿಲ್ಲ ಸ್ವಲ್ಪ ಕಳಿಸ್ಕೊಡ್ತೇನ್ರಿಪ್ಪ ಸರ್.
ಫೋನ್ ಅಟೆಂಡ್ ಮಾಡಿ ಈಗ.
ಅವ್ರ ಹೇಳ್ಬೋದು ಸರ್, ನಮ್ಗೆ ಗೊತ್ತೈತಿ.
ಇಲ್ಲ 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 ಇಲ್ಲ, ಇದು ಇವ್ರ ಇವ್ರ
ಗೊತ್ತೈತಿ.
ಡಾಕ್ಟ್ರೆ, ಡಾಕ್ಟ್ರೆ, ಇಲ್ಲಿ ಹೇಳ್ತಾನೆ ಕೇಳ್ರಿ. ಮಾಡಿ ಮೊನ್ನೆ ಅವ್ರ ರಾತ್ರಿ ಎಲ್ಲ ಗುದ್ದಾಡ್ಯಾನ ನೋಡ್ರಿ ನಮ್ ಕೂಡ.
ಆಯ್ತು, ಇನ್ಮೇಲೆ ನಂಗಿದ್ರೆ ನಾನು ಕರೆಕ್ಟಾಗಿ ನನಗೆ ಇನ್ಫಾರ್ಮೇಶನ್ ಕೊಟ್ಟು ರಿಸೀವ್ ಮಾಡ್ತೀವಿ.
ಫೋನ್ ರಿಸೀವ್ ಮಾಡ್ರಿ ಅಟ್ಟೆ.
ಒಂದ್ ವೇಳೆ ರಿಸೀವ್ ಮಾಡ
ಅವನಿಗೆ ಅದ್ರ ಮಾಹಿತಿ ಹಿಂಗಿನ ನಿಂತಿಂದ ಔಷಧಿ ಯಾಕಂದಿದ್ರ ಆ ಹುಡುಗ ಅದ್ರ ಹಾಕಿ ಮುಗಿಸ್ಕಿನ್ನ ಉಳಿಸ್ಬೋದಿತ್ತ.
ಇವ್ರಿಗೆ ಏನಿ
ಅಲ್ಲಲ್ಲ, ಅವ ಏನ್ ಮಾಡ್ತಾನ್ರಿ?
ಇವ್ರು ಫೋನ್ ಮಾಡ್ಯಾರಲ್ರಿ, ಇವ್ರು ಫೋನ್ ಮಾಡ್ಯಾರ, ಅವ್ರು ಮಾಡಿಲ್ ಬಿಡ್ರಿ, ಇವ್ರು ಮಾಡ್ಯಾರಲ್ಲ.
ಸರ್ ಮಾಡ್ರಿ ಸರ್. ಈಗ ನೆಕ್ಸ್ಟ್ ಹಿಂಗ ಆಗ್ಬಾರ್ದು ನೋಡಿ ಸರ. ನೆಕ್ಸ್ಟ್ ಹಿಂಗ ಆಗ್ಲಾಗ ನೋಡ್ಕೊಳ್ಳೋದು ನಿಮ್ಗೆ.
ಕಟ್ ಮಾಡೋರು ಯಾರು ಇದಾರೆ ಇಲ್ಲಿ?
ದಯಾನಂದ
ದಯಾನಂದ್ ಭೂಪಾಲ್ ಪರ್ವಾಪುರ.
ಪರ್ವಾಪುರ. ನಿಮ್ಮ ಒಂದು ಎಮ್ಮೆ ಎಷ್ಟು ಎಮ್ಮೆ ಇದಾಗ್ಯಾವ್ರಿ?
ಹ್ಞೂ
ನಾಲ್ಕು ಎಮ್ಮೆ. ಇವು ಮೂರು ಇದಾಗ್ಯಾವ ಅಂತ ಡೆತ್ ಆಗ್ಯಾವ.
ಒಂದೇ
ಒಂದು ಇದೈತ್ರಿ.
ಹ್ಞೂ
ಏನಾಗಿತ್ತು ಸರ್ ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ? ಯಾವಾಗಿಂದ ಹಿಂಗಾತು?
ಅದು ಮೇವಿನ ಪ್ರಾಬ್ಲಮ್ ಅಂತೂ ಗೊತ್ತಾಗಿಲ್ಲ, ಏನು ಏನಾಗೈತೆ ಅಂತ ನಮಗಂತೂ ಏನು ಗೊತ್ತಿಲ್ಲ. ಮಧ್ಯಾಹ್ನ ನಂತರ ನಮಗೆ ಎಮ್ಮೆ ಒದರುದನ್ನು ಕೇಳಿ ನಾವು ಎಮ್ಮೆ ತೊಗೊಂಡು ಹೊರಗೆ ಬಂದು ನೋಡಿದ್ವಿ.
ಹ್ಞೂ
ನಾಲ್ಕೂವರೆಯಿಂದ ನಾವು ಟ್ರೈ ಮಾಡತ್ತೀವಿ ಡಾಕ್ಟರ್ಸ್ ಭೇಟಿ ಆಗೋದ್ರ ಸಲುವಾಗಿ.
ಹ್ಞೂ
ಲಮಾಣಿ ಸರ್ಗೂ ಎರಡು ಮೂರು ಸಲ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಫೋನ್ ರಿಸೀವ್ ಮಾಡೋದಿಲ್ಲ. ಇದು ಹತ್ತೊಂಬತ್ತು ಅರವತ್ತೆರಡು ಗಾಡಿಗೆ ಫೋನ್ ಮಾಡಿದ್ರೆ ಅವ್ರು ಐದು ಗಂಟೆ ಮುಗೀತ್ರಿ ನಮ್ಮ ಟೈಮ್, ನಮಗೆ ಬರೋಕ್ಕಾಗೋದಿಲ್ಲ ಅಂತಂದ್ರೆ. ಆ ಟೈಮ್ನಾಗ ನಾವು ಅವ್ರಿಗೆ ವಾಪಸ್ ಏನು ಹೇಳಿದ್ವಿ, ಹಂಗಂದ್ರೆ ನಾವು ಡಿ ಸಿ ಅವ್ರಿಗೆ ಮಾಡ್ತೇವೆ ರೀ, ಪರ ಇದನ್ನ ಕಂಪ್ಲೇಂಟ್ ಮಾಡ್ತೇವೆ ಅಂತ ಅಂದ್ವಿ. ಆದ್ರೂ ಮಾಡ್ರಿ ನೀವು, ಏನು ಮಾಡ್ತಾರೆ, ನಮ್ಗೆ ಇರೋದು ಐದು ಗಂಟೆ ಮಟ್ಟ ಟೈಮಿಂಗ್ ಅಂದ್ರೆ. ಸೊ ಈಗ ಅವ್ರು ಏನಾದರೂ ಇನ್ ಟೈಮ್ನಾಗ ಬಂದಿದ್ರೆ ಸಾ ಉಷ್ಟನ್ನು ಉಳಿಸ್ಕೋಬೋದಿತ್ತು. ಇಲ್ಲಿ ಲೋಕಲ್ನವ್ರು ಯಾರೋ ಒಬ್ರು ಡಾಕ್ಟರ್ ನಮ್ಗೆ ಹೆಲ್ಪ್ ಮಾಡಿದ್ರು. ಸೊ ಅದ್ರ ಸಲುವಾಗಿ ಎಲ್ಲಾನು ಒಂದು ಸ್ವಲ್ಪ ಲೆವೆಲ್ನಾಗ ಒಂದು ಉಳ್ಕೊಂಡತಿ, ಉಳಿದಿದ್ದು ಮೂರು ಎಮ್ಮೆ ಸತ್ತೋಗ್ಯಾವ.
ಅದು ambulance service twenty four hours ಆಗ್ಬೇಕು ರೀ.
ಅದ ಟ್ವೆಂಟಿ ಫೋರ್ ಅವರ್ಸ್ ಮಾಡಿದ್ರೆ ಭಾಳ ಚಲೋ. ಇವತ್ತು ಈಗ ಅದು ಒಂದು ಉಳಿದಿದ್ದು ಏನೈತಲ್ರಿ, ಅದು ಜ ಸಾವಿನ ನೋವಿನ ನಡುವೆ ಹೊಡ ಹೋರಾಟ ನಡೆಸೈತಿ.
ಸೀರಿಯಸ್.
ಅದು ಉಳಿತೈತೋ ಇಲ್ಲೋ ಗ್ಯಾರಂಟಿ ಇಲ್ಲ. ಸೊ ಸರ್ಕಾರ ಇದ್ರ ಬಗ್ಗೆ ಏನು ಗಮನ ತೊಗೊಂತೈತೋ ಬಿಡ್ತೈತೋ, ಈ ಡಾಕ್ಟರ್ಸ್ ಅವೈಲೇಬಲ್ ಮಾಡ್ತೈತೋ ಇಲ್ಲೋ ಸರ್ಕಾರ ಘನ ಸರ್ಕಾರಕ್ಕೆ ಗೊತ್ತದು. ಈಗ ಮುಂದಿನ ಜನ್ಮದಾಗ ನಾವು ಜೀವನಕ್ಕೆ ಇಟ್ಕೊಂಡಿದ್ದ ನಾಲ್ಕು ಎಮ್ಮೆ, ನಾಲ್ಕು ಎಮ್ಮೆಯಿಂದ ನಾವು ಉಪಜೀವನ ಮಾಡತ್ತೀವಿ.
ಹೇಳ್ರಿ.
ಇವು ಕೈ ಕೊಟ್ಟವು, ಇನ್ನು ನಾವು ಹಗ್ಗ ಹಾಕೊಂಡು ಸತ್ತು ಹೋಗೋ ಪರಿಸ್ಥಿತಿ ಅಟ್ಟ ಉಳ್ಕೊಂಡು ಮಾಡಿದ್ವಿ ರೀ.
ಹ್ಞೂ ರೀ. ಏನಂದ್ರು?
ಡಾಕ್ಟರ್ ಲಮಾಣಿ ಸರ್ ಅಂತೂ ಫೋನಲ್ಲಿ ರಿಸೀವ್ ಮಾಡೋದಿಲ್ಲ ರೀ, ಬೇರೆ ಯಾರು ಇಲ್ಲ ಇಲ್ಲ ಡಾಕ್ಟರ್ಗಳು.
ಹ್ಞೂ ರೀ.
ಅದೇ ದವಾಖಾನೆ ಮಟ್ಟ ಹೋದ್ರು ದವಾಖಾನ್ಯಾಗೂ ಯಾರೂ ಇಲ್ಲ.
ಇ- ಇವು ಯಾವ ತಳಿ ರೀ ಎಮ್ಮಿದು?
ಮುರಾ ತಳಿ ಎಮ್ಮೆ
ಮುರ್ರಾ ತಳಿ ಅಂತ. ಹೇಗಿದೆ ರೀ ಇದ್ರದ್ದು ಇದು ರೇಟ್?
ಈಗ ಎಪ್ಪತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಒಂದೊಂದು ಎಮ್ಮೆ ರೇಟ್ ರೀ.
ಒಂದು ಹಿಂಡ್ತಿದ್ವೇನು ರೀ ಅವು?
ಹಾಂ, ಹಿಂಡುದ್ರಿ. ಯಾ ಒಂದೊಂದು ತಿಂಗಳಾಗೈತೆ ರೀ ಇಳ್ದು.
ಹಾಂ ಹಾಂ.